ನಮಸ್ಕಾರ ಎಲ್ಲರಿಗೂ. ಉತ್ತರ ಕರ್ನಾಟಕದ ಈ ಖಾರದ ವಿಶೇಷ ಏನ್ರಿ ಅಂತಂದ್ರೆ ಇದು ಖಾರ ಇರಂಗಿಲ್ರಿ, ಉತ್ತತ್ತಿ ಖಾರ ಅಥವಾ ಕೊಬ್ಬರಿ ಖಾರ. ಇವತ್ತಿನ ವಿಡಿಯೋದಾಗ್ರಿ ಅತಿ ಸುಲಭವಾಗಿ ಎಲ್ಲರಿಗೂ ಯೂಸ್ಫುಲ್ ಆಗುವಂಗೆ ತೋರಿಸ್ಕೊಡ್ತೀವ್ರಿ. ಋತುಮತಿಯರಿಗೆ, ಬಾಣಂತಿಯರಿಗೆ, ಸಣ್ಣ ಮಕ್ಕಳಿಗೆ, ವಯಸ್ಸಾದವರಿಗೆ, ಎಲ್ಲರಿಗೆ, ಕುಸ್ತಿ ಆಡೋರಿಗೆ ರೀ ಬಹಳ ಚಲೋ ಆಗಿರುವಂತಹ ಆರೋಗ್ಯಕರವಾಗಿರುವಂತಹ ರೆಸಿಪಿಯನ್ನು ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲ್ಲ ಅಂತಂದ್ರೆ ಮಾಡಿಬಿಡಿ. ಮೊದಲಿಗೆ ಕಾರಿಕ್ ಅಥವಾ ಉತ್ತತ್ತಿ ಏನಂತೀರಿ ನೋಡ್ರಿ, ಡ್ರೈ ಡೇಟ್ಸ್, ಇವನ್ನ ನೀವು ತಗೊಳ್ಬೇಕಾಕೈತ್ರಿ. ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ತಗೋರಿ. ಇಲ್ಲಿ ಒಂದು ಒಂದು ಮುನ್ನೂರಿಂದ ನಾಲ್ಕುನೂರು ಗ್ರಾಮ್ ಅಷ್ಟು ಅದಾವ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಅವನ್ನ ನಾವು ಬೀಜ ತೆಗಿಬೇಕು ಮತ್ತು ಸ ದಂಡಿಗೆ ಏನಿರ್ತೈತ್ರಲ್ಲ ಆ ಸಿಪ್ಪೆಯನ್ನು ತೆಗೆದು ಬಿಡ್ಬೇಕಾಕೈತ್ರಿ. ನೀವು ಹಿಂಗೆ ನಾವು ಕುಟ್ಟಿ ಅವನ್ನ ಈಸಿ ಆಗಲಿ ಅಂತೇಳಿ ನಿಮ್ಗೆ ತೆಗೆದು ತೋರ್ಸಕತ್ತೀವಿ. ಒಟ್ಟು ನೀವು ಏನು ಮಾಡ್ರಿ, ಬೀಜ ಮತ್ತು ಅದ್ರ ತುಂಬ ಸಿಪ್ಪೆ ಅಂದ್ರಲ್ಲ ಅದು ತುಂಬ ಅದನ್ನು ತೆಗೆದು ಬಿಡ್ರಿ. ತೀತ್ರಿ. ಇವನ್ನೆಲ್ಲನೂ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಒಂದು ಕಪ್ ಅಷ್ಟು ನಾವಿಲ್ಲಿ ಕೊಬ್ಬರಿ ಪುಡಿಯನ್ನು ತೊಗೊಂಡಿದ್ದೀವಿ, ಒಣ ಕೊಬ್ಬರಿ ತೊಗೊಂಡು ನಡೀತೈತ್ರಿ. ಅದಾದ ನಂತರ ಆಳ್ವಿ ಅಥವಾ ಅಲಿಮ್ ಬೀಜ ಅಥವಾ ಗಾರ್ಡನ್ ಕ್ರೆಸ್ ಸೀಡ್ಸ್ ರೀ. ಮುಂದೆ ಅಂಟು, ಎಡಿಬಲ್ ಗಮ್ ಎರಡು ರೀತಿ ಇರ್ತಾವೆ. ನೀವು ಯಾವ್ದು ಬೇಕಾದ್ ಒಂದು ತೊಗೊಂಡ್ರು ನಡಿತೈತ್ರಿ. ಅದು ಒಂದು ಒರಿಜಿನಲ್ ಐತಿ, ಒಂದು ಮಾರ್ಕೆಟ್ದಂದು ಐತಿ ಅಟ್ಟ ರೀ. ಅದಾದ ನಂತರ ಇಲ್ಲಿ ಕಾಳು ಮೆಣಸುಗಳು ಒಂದು ಟೀ ಸ್ಪೂನ್ ಅಷ್ಟು ರೀ. ಅದಾದ ನಂತರ ಗಸಗಸೆಯನ್ನು ತೊಗೊಳ್ಬೇಕು. ಆಮೇಲೆ ಬಡೆ ಸೊಪ್ಪಷ್ಟು ನೀವು ತೊಗೊಳ್ಬೇಕಾಕತ್ರಿ. ನಂತರ ಪಿಸ್ತಾ ಹಣ್ಣು ನಾವಿಲ್ಲಿ ತೊಗೊಂಡಿದ್ದೀವಿ. ಅದಾದ ನಂತರ ಬಾದಾಮಣ್ಣ ನಾವು ತೊಗೊಂಡಿದ್ದೇವೆ ರೀ. ಮುಂದಕ್ಕೆ ಅಕ್ರೋಟ್ರಿ ಮೆದುಳ ಅವನ್ನ ತಗೋರಿ. ಅದಾದ ನಂತರ ಒಂದು ಐದು ಏಲಕ್ಕಿ ಮತ್ತು ಬೆಲ್ಲದ ಪುಡಿಯನ್ನು ನಾವಿಲ್ಲಿ ತೊಗೊಂಡಿದ್ದೇವೆ ರೀ. ಮತ್ತು ಗೋಡಂಬಿ ಮತ್ತು ಮ ಒಣದ್ರಾಕ್ಷಿ ಏನದಾವ್ರಲ್ಲ ಇವ ಆಪ್ಷನಲ್ ತೊಗೊಲ್ಲಂದ್ರೂ ನಡಿತೈತೆ ರೀ. ಮುಂದಕ್ಕೆ ಒಣ ಶುಂಠಿ, ಜಾಜಿಕಾಯಿ, ಒಂದು ನಾಲ್ಕು ಲವಂಗ ನೀವು ತೊಗೊಳ್ಬೇಕ್ರಿ. ಇನ್ನು ಹೆಂಗೆ ಮಾಡೋದು ಅಂತೇಳಿ ನೋಡು ಬರ್ರಿ. ಒಣ ಶುಂಠಿ ಅಂತ ತೊಗೊಂಡಿದ್ದೇವಲ್ಲ ಅಟ್ಟೆಲ್ಲ ನಮಗೆ ಬೇಕಾಗಿಲ್ಲ ರೀ. ಜಸ್ಟ್ ಇಷ್ಟ ಸ್ವಲ್ಪ ತೊಗೊಂಡ ಕಾರು ಕಲ್ಲೊಳಗೆ ಅಥವಾ ಕುಟ್ಟು ಕಲ್ಲೊಳಗೆ ಅದನ್ನು ಅರ್ಧ ಪುಡಿ ಮಾಡೋರಿ. ಅದಾದ ನಂತರ ಕಾಳು ಮೆಣಸುಗಳನ್ನ ನಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟೇ ಹಾಕೋಣವ್ರಿ. ಹಿಟ್ಟು ತೊಗೊಂಡೀವಿ ಅಂತ ಹೇಳಿ ಎಲ್ಲನೂ ಹಾಕೋದಲ್ರಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕ್ರಿ. ಆಮೇಲೆ ತ ಇದ್ರೊಳಗೆ ಲವಂಗ ಮತ್ತು ಜಾಜಿಕಾಯಿ, ಇದ ಇದ್ರದ್ದು ಮೇನ್ ಖಾರ ರೀ. ಇದನ್ನ ಬಿಟ್ರೆ ಮತ್ತೆ ಯಾವ ಖಾರ ಸಿಗಂಗಿಲ್ಲ ನಿಮಗೆ ಇದ್ರಾಗ. ಜಾಜಿಕಾಯಿ ಎಲ್ಲ ಹಾಕೋದೇನು ಬೇಡ್ರಿ, ನಶ ಗಿಶ ಆಗಿದ್ದೈತೆ, ಅದಕ್ಕೆ ಸ್ವಲ್ಪ ಹಾಕಿರಿ ಅಂದ್ರೆ ನಿದ್ದೆ ಬರ್ತೈತೆ ರೀ. ಸ್ವಲ್ಪ ಹಾಕಿ ಚಂದಂಗೆ ಅದನ್ನು ನಾವು ಕುಟ್ಟನು. ಮತ್ತು ಅದ್ರಾಗ ಒಂದು ಐದು ಏಲಕ್ಕಿಯನ್ನು ಹಾಕೋಣವ್ರಿ. ಏಲಕ್ಕಿಯನ್ನು ಹಾಕಿ ಅದನ್ನು ಬರೋಬ್ಬರಿಯಾಗಿ ನಾವು ಕುಟ್ಟಿ ಬಿಡ್ನೋರಿ. ತೀತ್ರಲ್ಲ ಇದನ್ನು ಪುಡಿ ಮಾಡಿ ನೀವು ತೆಗೆದ ಇಟ್ಕೊಳ್ಬೇಕಾಕೈತ್ರಿ. ಇನ್ನು ಮುಂದಕ್ಕೆ ಏನು ಮಾಡೋದು, ಆಗಲೇ ಕಾರಿಕ ಅಥವಾ ಉತ್ತತ್ತಿ ಏನಿದ್ದು ನೋಡ್ರಿ, ಬೀಜ ತೆಗೆದ ತುಂಬ ತೆಗೆದೆಲ್ಲ ರೆಡಿ ಮಾಡಿ ಇಟ್ಟಿದ್ದೇವ್ರಲ್ಲ, ಅದನ್ನು ಮಿಕ್ಸರ್ ಜಾರ್ದಾಗ ಹಾಕೋನು. ಅದ್ರ ಜೊತೆ ಈ ಪುಡಿಯನ್ನು ನಾವು ಸೇರಿಸೋನು. ಸೇರಿಸಿ ಇದನ್ನು ಒಂದ್ಸಲ ಗರ್ರ ಅನ್ಸ್ಕೊಂಬರ್ಬೇಕ್ರಿ. ಪೂರ್ತಿ ಸಣ್ಣ ಮಾಡೋದೇನು ಬೇಕಾಗಿಲ್ರಿ, ಸ್ವಲ್ಪ ಚೆನ್ನಾಗಿ ತರಿ ತರಿಯಾಗಿ ಉಳಿಬೇಕು. ಹಂಗೆ ನೀವು ಗಿರ್ರ ಅನ್ಸ್ಕೊಂಡ ತೊಗೊಂಡು ಬರ್ಬೇಕು ರೀ. ಗೊತ್ತಾತ್ರಲ್ಲ? ಇದನ್ನು ಯಾವುದೇ ಪಾತ್ರದಾಗೂ ಕಡಾಯಿದಾಗೂ ನೀವು ಎಲ್ಲಿ ಬೇಕಲ್ಲಿ ತೊಗೊಂಡು ಬಂದು ಹಾಕಿರಿ. ಮುಂದಕ್ಕೆ ಅದ್ರಾಗ ನೀವು ಒಂದು ಕಪ್ಪಷ್ಟು ಕೊಬ್ಬರಿ ಪುಡಿಯನ್ನು ನಿಮ್ಗೆ ಎದೆಗೆ ಏನ್ರಿ ನಾವು ಒಣ ಕೊಬ್ಬರಿ ಪುಡಿ ಅಂದ್ರೆ ಒಣ ಕೊಬ್ಬರಿ ತುರಿ ತೊಗೊಂಡ್ರು ನಡಿತೈತಿ. ನೀವು ಎರಡ್ರಾಗ ಒಂದು ಹಾಕಿ ಅದನ್ನು ಚಂದಂಗೆ ಇಲ್ಲಿ ಕಾರಿಕ ಅಥವಾ ಉತ್ತತ್ತಿ ಜೊತೆ ಮಿಕ್ಸ್ ಮಾಡಿರಿ. ಮತ್ತು ಅದಕ್ಕೆ ಬೆಲ್ಲದ ಪುಡಿಯನ್ನು ನಾವಿಲ್ಲಿ ಸೇರ್ಸಾಕತ್ತೀವಿ. ಕರೆ ಹೇಳ್ಬೇಕಂದ್ರೆ ಅದಕ್ಕೆ ಸಣ್ಣಗೆ ಸಕ್ಕರೆ ಹಾಕ್ತಾರೆ, ಆದ್ರೆ ನಿಮ್ಗೆ ನಾವು ಮೊದಲು ತೋರಿಸಿದ್ದೀವಿ. ಈಗ ಬೆಲ್ಲದ ಪುಡಿ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ ತಗೋರಿ, ಚಲೋ ಅಂತದ. ಅದನ್ನ ನೀವು ಇಲ್ಲಿ ಮಿಕ್ಸ್ ಮಾಡಿರಿ. ಆಮೇಲೆ ತ ಬಡೆ ಸೊಪ್ಪು ಏನಿರ್ತೈತಿರಲ್ಲ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ಒಂದು ಪಾತ್ರೆ ಅಥವಾ ಒಂದು ಕಡಾಯಿ ಒಳಗೆ ಅದ್ರಾಗರೆ ಬಿಸಿ ಮಾಡ್ಕೊರಿ. ಅದ್ರ ಜೊತೆ ಗಸಗಸೆಯನ್ನು ನೀವು ಬಿಸಿ ಮಾಡ್ಕೊರಿ. ಚಲೋ ಹೊತ್ನಂಗೆ ಗಸಗಸೆ ಹಾಕ್ರಿ, ಒಂದು ಅರ್ಧ ತೊಲೆ ಗಸಗಸೆ ಹಾಕ್ರಿ. ಚಲೋ ಹೊತ್ನಂಗೆ ಅವನು ನೀವು ಚಟ್ಪಟ ಅನ್ನುವಂಗೆ ಒಂದು ಈಟ್ ರೋಸ್ಟ್ ಮಾಡಿ, ಭಾಳ ತಕ ಅಲ್ರಿ ಸ್ವಲ್ಪ. ಮತ್ತು ಅದ್ರಾಗ ಒಂದು ಈಟ ಬಾದಾಮು, ಅದಾದ ನಂತರ ಪಿಸ್ತಾನ ನೀವು ಸೇರಿಸ್ರಿ. ಅದ್ರ ಜೊತೆ ಅಕ್ರೋಟ ಅಕ್ರೋಟನ್ನು ನೀವು ಹಾಕ್ರಿ, ಚಲೋ ಇರ್ಬೇಕು ಅದಕ್ಕೆ. ಆಮೇಲೆ ರೀ ಇಲ್ಲಿ ನಾವು ಗೋಡಂಬಿಯನ್ನು ಹಾಕಿದ್ದೀವಿ. ಅದಾದ ನಂತರ ಇವನ್ನ ರೋಸ್ಟ್ ಮಾಡಿ. ಗೋಡಂಬಿ ನೀವು ಬೇಡ ಅಂದ್ರೆ ನಡಿತೈತ್ರಿ, ನಿಮ್ಗೆ ಇದಾಗೆ ನಾವು ಒಣ ದ್ರಾಕ್ಷಿನೂ ಬೇಡ ಅಂದ್ರೂ ನಡಿತೈತ್ರಿ. ಆಮೇಲೆ ತ ಇದಕ್ಕೆ ಕರೆ ಹೇಳ್ಬೇಕಂದ್ರೆ ಕ್ಯಾರ್ ಬೀಜ ಹಾಕ್ತಾರೋ, ನಾವಿಲ್ಲಿ ಈಗ ಹಾಕಿಲ್ರಿ. ಆದ್ರೆ ಇದಕ್ಕಿಂತ ಮೊದಲು ವಿಡಿಯೋ ಏನು ತೋರಿಸಿದೇವ್ರಲ್ಲ ಅದಕ್ಕೆ ಕ್ಯಾರ್ ಬೀಜ ಹಾಕಿದೆವು. ನಿಮಗೆ ಸಿಕ್ಕರೆ ತಪ್ಪಲಾರ್ದ ನೀವು ಕ್ಯಾರ್ ಬೀಜ ಹಾಕಬೇಕು, ಹಾಕ್ರಿ. ಅದಾದ ನಂತರ ಇದನ್ನು ಹಂಗೆ ತರಿ ತರಿಯಾಗಿ ಗರ್ರ ಅನ್ಸ್ಕೊಂಡು, ಸಣ್ಣ ಅಲ್ರಿ, ಸ್ವಲ್ಪ ದಮ್ ದಮ್ ಗುಳಿಯುವಂಗೆ ಗರ್ರ ಅನ್ಸ್ಕೊಂಡು ಬಂದು ಇಲ್ಲಿ ಮಿಕ್ಸ್ ಮಾಡ್ಬೇಕ್ರಿ ಚಂದಂಗೆ. ಅದ್ರ ಜೊತೆ ಕೂಡಿಸ್ರಿ ಹಂಗೆ. ನಿಮ್ಗೆ ಇದೇ ಹೇಳ್ದಂಗೆ ಕ್ಯಾರ್ ಬೀಜ ಹಾಕೋದು ಮರ್ಯಾಕೆ ಹೋಗಬೇಡ್ರಿ. ಅದಾದ ನಂತರ ಇಲ್ಲಿ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಸ್ವಲ್ಪ ತುಪ್ಪ ಕಾಯಕ ಇಟ್ರಿ. ತುಪ್ಪ ಕಾದಾದ್ಮೇಲೆ ತ ನಾವೇನು ಎಡಿಬಲ್ ಗಮ್ ಅಥವಾ ಅಂಟು ಅಂತ ಏನಂತೀವಿ ನೋಡ್ರಿ, ಆ ಅಂಟನ್ನು ಈಗ ತುಪ್ಪದಾಗ ಕರ್ದ ಹಾಕ್ಬೇಕ್ರಿ. ನೀವು ಯಾವ್ದು ಬೇಕಾದ ಅಂಟನ್ನು ಇಲ್ಲಿ ಹಾಕ್ಬೋದು ರೀ. ಮಾರ್ಕೆಟ್ದಾಗ ಅಂದ್ರೂ ಇದು ನಿಮಗೆ ಎಲ್ಲ ಕಡೆ ಸಿಗ್ತೈತಿ. ಆ ಕೆಂಪು ಅಂದ್ ಒಂದೊಂದು ಕಡೆ ಸಿಗ್ತೈತಿ, ಒಂದೊಂದು ಸಿಗಂಗಿಲ್ಲ ರೀ. ಅದಕ್ಕೆ ನಿಮಗೆ ಹೆಂಗೆ ಬೇಕೋ ನೀವು ಯಾವ್ದು ಸಿಗ್ತೈತೋ ಅಂತ ತೊಗೊಂಬಂದ ಈ ತುಪ್ಪದಾಗ ಕರ್ದ ಇಲ್ಲಿ ನೀವು ಹಾಕ್ಬೇಕಾಗೈತಿ. ನಾವಿಲ್ಲಿ ನಿಮಗೆ ಎರಡೂ ಹಾಕಿ ತೋರ್ಸಾಕತ್ತೀವಿ. ಒಟ್ಟು ನೀವು ಅಂಟನ್ನು ಹಾಕೋದು ಮರ್ಯಾಕೆ ಹೋಗಬೇಡ್ರಿ. ಎಡಿಬಲ್ ಗಮ್ ಮಾರ್ಕೆಟ್ದಾಗ ಸಿಗ್ತೈತಿ, ಆನ್ಲೈನ್ದಾಗ ಸಿಗ್ತೈತಿ, ಎಲ್ಲ ಕಡೆನೂ ಸಿಗ್ತೈತಿ ರೀ. ಇವೆಲ್ಲ ಒಂದು ಏನೇ ನಮಗೆ ಇಂಗ್ರೀಡಿಯೆಂಟ್ಸ್ ಗೊತ್ತಿಲ್ಲ ನಿಮಗೆಲ್ಲನೂ ಅಂಗಡಿಯಾಗ ಆರಾಮ್ ಸರಿಯಾಗಿ ಸಿಗ್ತಾವು. ನಮ್ಮ ಕಡೆ ಕೊಬ್ಬರಿ ಖಾರಕ್ಕೆ ಸಾಮಾನು ಕೊಡ್ರಿ ಅಂತಂದ್ರೆ ಅಂಗಡಿಯವ್ರನ್ನ ಕೊಟ್ಟು ಬಿಡ್ತಾರೆ ರೀ. ಅದಾದ ನಂತರ ಲಾಸ್ಟಿಗೆ ಅದ ತುಪ್ಪದಾಗ ಸ್ವಲ್ಪ ಈ ಒಣ ದ್ರಾಕ್ಷಿ ಮತ್ತು ಇವೇನಿದ್ರು ಆಳ್ವಿ, ಆಳ್ವಿಗೆ ನಾವು ನಿಮಗೆ ಸಪ್ರೇಟಾಗಿ ವಿಡಿಯೋ ಮಾಡಿ ತೋರಿಸಿದ್ದೀವಿ. ಆಳ್ವಿ ಹೆಲ್ತ್ ಬೆನಿಫಿಟ್ಸ್ ಏನೇನು, ಆಳ್ವಿ ಯಾರ್ಯಾರು ಕುಡಿಬೇಕು ಅನ್ನೋದನ್ನು ನೀವು ನೋಡಿಲ್ಲ ಅಂತ ನಮ್ಮ ಚಾನಲ್ದಾಗ ಸಿಗ್ಬತ್ತೈತ್ರಿ. ನಿಮಗೆ ಆಳ್ವಿ ಪಾಯಸ ಅಂತ ಸರ್ಚ್ ಮಾಡ್ರೆ ಪಟ್ನ ಬಂದ್ಬಿಡ್ತೈತ್ರಿ. ಇವನ್ನ ನಾವು ತುಪ್ಪದಾಗ ಸ್ವಲ್ಪ ಫ್ರೈ ಮಾಡಿ ಅದ್ರಾಗನ ಉಳ್ದಿದ್ದ ಕೊಬ್ಬರಿ ಮತ್ತು ಏನು ಕಾರಿಗಿದ್ರಲ್ಲ ಅದ್ರ ಜೊತೆ ಎಲ್ಲನೂ ಸೇರಿಸ್ಬಿಡ್ತೀವಿ. ಅಂಟುನು ಅದ್ರಾಗ ಸೇರಿಸ್ಬಿಡ್ರಿ. ಮುಂದಕ್ಕೆ ಇದನ್ನು ಚಂದಂಗಿ ಮಿಕ್ಸ್ ಮಾಡಿರಿ. ಅಂಟು ಏನಿರ್ತೈತ್ರಲ್ಲ ಹಿಂಗೆ ಕೈಲಿ ಒತ್ತಿದ ಕೂಡಲೇ ಪುಡಿ ಪುಡಿ ಆಗಾಕ ಹತ್ತಿ ಬಿಡ್ತೈತಿ. ನೋಡ್ಬೋದು ನೀವು ಈ ರೀತಿಯಾಗಿ ಅದನ್ನೆಲ್ಲನೂ ಒಡೆದ ಬರಬ್ಬರಿಯಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇದನ್ನು ಬಾಣಂತಿಯರಿಗೆ ಮೂರು ತಿಂಗಳ ತನಕ ಕೊಡ್ತಾರೆ ರೀ. ನಿಮ್ಗೆ ಗೊತ್ತಿದ್ರೆ ಉತ್ತರ ಕರ್ನಾಟಕದವ್ರನ್ನ ಯಾರನ್ನ ಕೇಳ್ರಿ ಅಥವಾ ನಿಮ್ಮ ಹಿರಿಯರನ್ನ ಕೇಳ್ರಿ, ನಿಮಗೆ ಹೇಳ್ತಾರೆ. ಆಮೇಲೆ ತ ಋತುಮತಿಯರಿಗೂ ಒಳ್ಳೆಯದು, ಬೆಳೆಯುವ ಮಕ್ಕಳಿಗೆ ಒಳ್ಳೆಯದು, ದೊಡ್ಡವ್ರಿಗೆ ಒಳ್ಳೆಯದು. ಆಮೇಲೆ ಕುಸ್ತಿ ಆಡತ್ತಿದ್ರಿ ಅಥವಾ ಎಕ್ಸಸೈಸ್ ಅದು ಮಾಡತ್ತಿದ್ರಿ ಅಂತಂದ್ರೆ ಇದು ನಿಮಗೂ ಒಳ್ಳೇದ್ರಿ ಎಲ್ಲ. ಯಾಕಂತಂದ್ರೆ ಜಾಯಿಂಟ್ಸ್ ಪೇನ್, ಆದ ಪೇನ್, ಈದ್ ಪೇನ್ ಏನೂ ಬರಂಗಿಲ್ಲ ರೀ. ಎಲ್ಲ ಚಲೋ ಇರ್ತೈತಿ, ಆರೋಗ್ಯ ಬರೋಬ್ಬರಿಯಾಗಿರ್ತೈತಿ, ನಿಮಗೂ ಚಲೋ. ದಿನ ಒಂದು ಎರಡು ಚಮಚ ತಿಂದ್ರೆ ಸಾಕ್ರಿ, ಭಾಳ ಮಸ್ತಾಗಿ ಸಣ್ಣ ಹುಡುಗರು ಆರಾಮ್ ಸರಿಯಾಗಿ ಬೆಳಿತಾರೆ. ತಿನ್ನುವಾಗ ಮ್ಯಾಲ ಒಂದಿಟ್ಟು ಚಂದಂಗೆ ಹಿಂಗೆ ತುಪ್ಪ ಹಾಕಿ ಕೊಡಬೇಕು ಅಂದ್ರೆ ಆ ಥರದ ಒಂದು ಬೆನಿಫಿಟ್ ನಿಮಗೆ ಸಿಗುತ್ತೆ, ಚಲೋ ನಂಗೆ ಆಗ್ತೈತಿ. ನೀವು ತಪ್ಪಲಾರ್ದ ಟ್ರೈ ಮಾಡಿರಿ ಇದನ್ನು. ಯಾಕಂತಂದ್ರೆ ಒಂದೊಂದು ಹಳೆ ರೆಸಿಪಿಗಳು ಎಷ್ಟು ಚಲೋ ಇರ್ತಾವೋ ತಿನ್ನಾಕೂ ಅಟ್ಟ ಮಸ್ತ್ ಇರ್ತಾವು ಮತ್ತು ಆರೋಗ್ಯಕ್ಕೆ ನಿಮ್ಗೆ ಅಷ್ಟೇ ಒಳ್ಳೇದಿರ್ತೈತಿ ರೀ. ಅದಕ್ಕೆ ಇಂಥವುಗಳನ್ನ ನೀವು ನಾವು ತೋರಿಸಿದಾಗ ಮಿಸ್ ಮಾಡಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡೋದ್ರ ಮುಖಾಂತರ ಅವ್ರಿಗೂ ಸಜೆಸ್ಟ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.